Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಉಪಟಳ ಮುಂದುವರೆದಿದೆ. ದೋಡಾ ಜಿಲ್ಲೆಯಲ್ಲಿ ಯೋಧರು ಹಾಗೂ ಉಗ್ರರ ನಡುವೆ ನಡೆದಂತಹ ಗುಂಡಿನ ಚಕಮಕಿಯಲ್ಲಿ ಒಬ್ಬ ಅಧಿಕಾರಿ ಸೇರಿ ನಾಲ್ವರು ಯೋಧರು ಹುತಾತ್ಮರಾಗಿದ್ದಾರೆ. ಇನ್ನು ಭಾರತೀಯ ಸೈನಿಕರು ಸಾವನ್ನಪ್ಪಿದ ನಂತರ ಕಾಂಗ್ರೆಸ್ ಪಕ್ಷವು ಎಕ್ಸ್ನಲ್ಲಿ ಗ್ರಾಫಿಕ್ ಅನ್ನ ಪೋಸ್ಟ್ ಮಾಡುವ ಮೂಲಕ ಕೇಂದ್ರ ಸರ್ಕಾರವನ್ನು ಟೀಕಿಸಿದೆ. ಇದು ಭಾರತೀಯ ಜನತಾ ಪಕ್ಷದ ಸರ್ಕಾರದ ಮೂರನೇ ಅವಧಿಯ ಮೂವತ್ತೆಂಟು ದಿನಗಳಲ್ಲಿ ಈಗಾಗಲೇ ಒಂಬತ್ತು ಭಯೋತ್ಪಾದಕ ದಾಳಿಗಳು ನಡೆದಿವೆ ಅಂತ ಹೇಳಿದೆ. ಇನ್ನು ಈ ಘಟನೆಯ ಬಗ್ಗೆ ಆಘಾತ ವ್ಯಕ್ತಪಡಿಸಿರುವಂತಹ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ಭಾರತದ ಸೈನಿಕರು ಮತ್ತು ಅವರ ಕುಟುಂಬಗಳು ಬಿಜೆಪಿಯ ತಪ್ಪು ನೀತಿಗಳಿಂದ ಬಳಲ್ತಾ ಇದೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಬರೆದುಕೊಂಡಿರುವಂತಹ ರಾಹುಲ್ ಗಾಂಧಿ ಮೊದಲಿಗೆ ಹುತಾತ್ಮರಾದ ಸೈನಿಕರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ. ಬಳಿಕ ಬಿಜೆಪಿಯ ನಡೆಯನ್ನ ಕಟುವಾದ ಶಬ್ದಗಳಲ್ಲಿ ಟೀಕಿಸಿದ್ದಾರೆ. ಹಾಗಾದ್ರೆ ರಾಹುಲ್ ಗಾಂಧಿ ಏನ್ ಹೇಳಿದ್ದಾರೆ? ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಂತಹ ಮತ್ತೊಂದು ಎನ್ಕೌಂಟರ್ನಲ್ಲಿ ನಮ್ಮ ಸೈನಿಕರು ಹುತಾತ್ಮರಾಗಿದ್ದಾರೆ. ಹುತಾತ್ಮ ಕುಟುಂಬಗಳಿಗೆ ಸಂತಾಪ ವ್ಯಕ್ತಪಡಿಸ್ತೇನೆ. ಒಂದರ ನಂತರ ಒಂದರಂತೆ ಇಂತಹ ಭಯಾನಕ ಘಟನೆಗಳು ನಡೀತಾ ಇರೋದು ಅತ್ಯಂತ ದುಃಖಕರ ಮತ್ತು ಆತಂಕಕಾರಿ. ಈ ನಿರಂತರ ಭಯೋತ್ಪಾದಕ ದಾಳಿಗಳು ಜಮ್ಮು ಮತ್ತು ಕಾಶ್ಮೀರದಲ್ಲಿನ ಅವ್ಯವಸ್ಥೆಯನ್ನ ಎತ್ತಿ ತೋರಿಸ್ತಾ ಇವೆ. ನಮ್ಮ ಸೈನಿಕರು ಮತ್ತು ಅವರ ಕುಟುಂಬ ಸದಸ್ಯರು ಬಿಜೆಪಿಯ ತಪ್ಪು ನೀತಿಗಳಿಂದ ಬಳಲ್ತಾ ಇದ್ದಾರೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಇನ್ನು ಮುಂದುವರೆದು ಈ ಪುನರಾವರ್ತಿತ ಭದ್ರತಾ ಲೋಪಗಳಿಗೆ ಕೇಂದ್ರ ಸರ್ಕಾರವು ಸಂಪೂರ್ಣ ಜವಾಬ್ದಾರಿನ ತೆಗೆದುಕೊಳ್ಬೇಕು. ದೇಶದ್ರೋಹಿಗಳ ವಿರುದ್ಧ ಮತ್ತು ಸೈನಿಕರ ಮೇಲೆ ದಾಳಿ ನಡೆಸುವವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದು ಪ್ರತಿಯೊಬ್ಬ ದೇಶಭಕ್ತ ಭಾರತೀಯನ ಆಗ್ರಹ. ಈ ದುಃಖದ ಸಮಯದಲ್ಲಿ ಇಡೀ ದೇಶವು ಭಯೋತ್ಪಾದನೆಯ ವಿರುದ್ಧ ಒಗ್ಗಟ್ಟಿನಿಂದ ನಿಂತಿದೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಕೂಡ ಈ ವಿಷಯದ ಬಗ್ಗೆ ಮಾತನಾಡಿದ್ದು, ಅವ್ರು ಏನ್ ಹೇಳಿದಾರೆ ಅಂತಂದ್ರೆ, ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ ಈ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿದ್ದಾರೆ. ಭದ್ರತಾ ಕಾರ್ಯತಂತ್ರವನ್ನ ಎಚ್ಚರಿಕೆಯಿಂದ ಮರುಪರಿಶೀಲಿಸುವಂತೆ ಆಗ್ರಹಿಸಿದ್ದಾರೆ. ಸುಳ್ಳು ಧೈರ್ಯ, ನಕಲಿ ನಿರೂಪಣೆಗಳ ಮೂಲಕ ರಾಷ್ಟ್ರೀಯ ಭದ್ರತೆ ಹೆಚ್ಚಿಸಲು ಸಾಧ್ಯವಿಲ್ಲ ಅಂತ ಖರ್ಗೆ ಹೇಳಿದ್ದಾರೆ. ಇನ್ನು ಹೇಡಿ ಭಯೋತ್ಪಾದಕರು ನಡೆಸ್ತಾ ಇರುವಂತಹ ಈ ಹಿಂಸಾಚಾರದ ಕೃತ್ಯಗಳಿಗೆ ಖಂಡನೆಯ ಪದಗಳು ಸಾಕಾಗೋದಿಲ್ಲ, ಸೂಕ್ತ ಯೋಜನೆ ಅಗತ್ಯ ಅಂತ ಖರ್ಗೆ ತಿಳಿಸಿದ್ದಾರೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಯೋತ್ಪಾದಕ ದಾಳಿ ನಡೀತಾ ಇದೆ ಅನ್ನೋದನ್ನ ಸರ್ಕಾರ ತಿಳಿದುಕೊಳ್ಬೇಕು. ಗಡಿಯಾಚೆಗಿನ ಭಯೋತ್ಪಾದನೆಯ ವಿರುದ್ಧ ಸಾಮೂಹಿಕ ಹೋರಾಡಬೇಕು. ಕಾಂಗ್ರೆಸ್ ನಮ್ಮ ಧೈರ್ಯಶಾಲಿ ಸಶಸ್ತ್ರ ಪಡೆಗಳ ಬೆಂಬಲಕ್ಕೆ ನಿಲ್ಲಲಿದೆ ಅಂತ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ದೋಡಾದಲ್ಲಿ ಹುತಾತ್ಮರಾದಂತಹ ಅಧಿಕಾರಿ ಸೇರಿದಂತೆ ನಾಲ್ವರು ಸೈನಿಕರ ಕುಟುಂಬಗಳಿಗೆ ತಮ್ಮ ಹೃದಯ ಮಿಡಿತಾ ಇದೆ. ಭಾರತ ಮಾತೆಯ ಸೇವೆಯಲ್ಲಿ ಈ ನಾಲ್ವರು ಸರ್ವೋಚ್ಚ ತ್ಯಾಗವನ್ನ ಮಾಡಿದ್ದಾರೆ. ನಮ್ಮ ಪ್ರಾರ್ಥನೆಗಳು ಗಾಯಗೊಂಡವರೊಂದಿಗಿದೆ, ಅವರು ಶೀಘ್ರವಾಗಿ ಚೇತರಿಸಿಕೊಳ್ಳಲಿ ಅಂತ ಹೇಳಿದ್ದಾರೆ.
ಇತ್ತೀಚಿನ ಕೆಲ ವರ್ಷಗಳಿಂದ ಭಾರತೀಯ ಮೂಲದ ಜನರು ವಿದೇಶಗಳ ರಾಜಕೀಯದಲ್ಲಿ ಕೇಂದ್ರ ಬಿಂದುವಾಗಿ ಗೋಚರಿಸ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ಕಮಲಾ ಹ್ಯಾರಿಸ್ ಇರಬಹುದು ಅಥವಾ ಬ್ರಿಟನ್ ಮಾಜಿ ಪ್ರಧಾನಿ Rishi Sunak ಇರಬಹುದು ಅಥವಾ ಇನ್ನೂ ಅನೇಕರು ಇದ್ದಾರೆ. ಇದೀಗ ಈ ಪಟ್ಟಿಗೆ ಮತ್ತೊಂದು ಹೆಸರು ಸೇರ್ಪಡೆಯಾಗಿದೆ. ಹೌದು, ಮಾಜಿ ಯುಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಒಹಿಯೋ ಸೆನೆಟರ್ ಜೆಡಿ ವ್ಯಾನ್ಸ್ ಅವರನ್ನ ರಿಪಬ್ಲಿಕನ್ ಪಕ್ಷದ ಉಪಾಧ್ಯಕ್ಷ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಜೆಡಿ ವ್ಯಾನ್ಸ್ ಭಾರತದೊಂದಿಗೆ ವಿಶೇಷ ಸಂಪರ್ಕವನ್ನ ಹೊಂದಿದ್ದು, ಅವರ ಪತ್ನಿ ಉಷಾ ಚಿಲುಕೂರಿ ವಾನ್ಸ್ ಭಾರತೀಯ ಮೂಲದವರು ಅನ್ನೋದು ವಿಶೇಷ. ಟ್ರಂಪ್ ಮೊನ್ನೆ ಟ್ರೂತ್ ಸೋಷಿಯಲ್ ವೆಬ್ಸೈಟ್ನಲ್ಲಿ ಪೋಸ್ಟ್ ಮೂಲಕ ಜೆಡಿ ವ್ಯಾನ್ಸ್ ಹೆಸರನ್ನ ತಮ್ಮ ಸಹಸ್ಪರ್ಧಿ ಅಂತ ಘೋಷಿಸಿದ್ದಾರೆ. ಇನ್ನು ಉಷಾ ಚಿಲುಕುರಿ ವ್ಯಾನ್ಸ್ ಅವರು ಅಮೆರಿಕದ ರಾಷ್ಟ್ರೀಯ ಕಾನೂನು ಸಂಸ್ಥೆಯೊಂದರಲ್ಲಿ ವಕೀಲರಾಗಿದ್ದಾರೆ. ಜೆಡಿ ವ್ಯಾನ್ಸ್ ಅವರ ಪತ್ನಿ ಉಷಾ ವ್ಯಾನ್ಸ್ ಅವರ ಬೆಂಬಲವೂ ಪತಿಗೆ ಇದೆ ಅಂತ ಅಮೆರಿಕದ ಮಾಧ್ಯಮಗಳಲ್ಲಿ ಚರ್ಚೆ ನಡೀತಾ ಇದೆ. The New York times ವರದಿಯ ಪ್ರಕಾರ ಉಷಾ ಚಿಲುಕುರಿ ಮತ್ತು ಜೆಡಿ ವ್ಯಾನ್ಸ್ ಎರಡು ಸಾವಿರದ ಹತ್ತರ ದಶಕದಲ್ಲಿ ಯೇಲ್ ಲಾ ಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ ಮೊದಲು ಭೇಟಿಯಾಗಿದ್ದರು. ಆ ಸಮಯದಲ್ಲಿ ಅವರು ಶ್ವೇತಾ ಅಮೆರಿಕದಲ್ಲಿ ಸಾಮಾಜಿಕ ಕುಸಿತ ಎಂಬ ವಿಷಯದ ಕುರಿತು ಚರ್ಚಾ ಗುಂಪನ್ನ ಆಯೋಜಿಸಿದ್ರು. ಈ ವೇಳೆ ಅವರಲ್ಲಿ ಸ್ನೇಹ ಮೂಡಿ ನಂತರ ಪ್ರೀತಿಯಾಗಿತ್ತು. ಜೆಡಿ ವ್ಯಾನ್ಸ್ ಒಮ್ಮೆ ಉಷಾ ಅವರನ್ನ ತನ್ನ ಯೇಲ್ ಸ್ಪಿರಿಟ್ ಗೈಡ್ ಅಂತ ಕರೆದಿದ್ರು. ಯೇಲ್ ಕಾನೂನು ಶಾಲೆಯಿಂದ ಪದವಿ ಪಡೆದ ಒಂದು ವರ್ಷದ ನಂತರ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದಂಪತಿ ವಿವಾಹವಾಗಿದ್ರು. ಈಗ ಉಷಾ ಚಿಲುಕುರಿ ಮತ್ತು ಜೆಡಿ ವ್ಯಾನ್ಸ್ ಮೂರು ಮಕ್ಕಳ ಪೋಷಕರಾಗಿದ್ದು ಸಿನ್ಸಿನಾಟಿಯಲ್ಲಿ ವಾಸಿಸ್ತಾ ಇದ್ದಾರೆ. The hill ವರದಿಯ ಪ್ರಕಾರ ವ್ಯಾನ್ಸ್ ಮತ್ತು ಉಷಾ ಅವರಿಗೆ ಮೂವರು ಮಕ್ಕಳಿದ್ದಾರೆ. ಇವಾನ್ ಮತ್ತು ವಿವೇಕ್ ಎಂಬ ಇಬ್ಬರು ಗಂಡು ಮಕ್ಕಳು ಮತ್ತು ಮೀರಾಬೆಲ್ಲೆ ಎಂಬ ಮಗಳು ಇದ್ದಾಳೆ. ಇನ್ನು ಉಷಾ ಮತ್ತು ಜೆಡಿ ತಮ್ಮ ಕೌಟುಂಬಿಕ ಜೀವನವನ್ನ ಸಾಕಷ್ಟು ಖಾಸಗಿಯಾಗಿ ಇಟ್ಕೊಂಡು ಬಂದಿದ್ದಾರೆ. ಆದರೆ ಇಬ್ಬರು ಅನೇಕ ರಾಜಕೀಯ ಕಾರ್ಯಕ್ರಮಗಳಲ್ಲಿ ಒಟ್ಟಾಗಿ ಕಾಣಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಹಿಯೋ ಸೆನೆಟ್ ಸ್ಥಾನಕ್ಕಾಗಿ ನಡೆದ ಸ್ಪರ್ಧೆಯಲ್ಲಿ ಡೊನಾಲ್ಡ್ ಟ್ರಂಪ್ ಅನುಮೋದಿಸಿದ ನಂತರ ಉಷಾ ಅವರು ಜೆಡಿ ವ್ಯಾನ್ಸ್ ಅವರೊಂದಿಗೆ ರಿಪಬ್ಲಿಕನ್ ನಾಮನಿರ್ದೇಶನವನ್ನ ಗೆದ್ದಿದ್ರು ಮತ್ತು ಅಂತಿಮವಾಗಿ ಚುನಾವಣೆಯಲ್ಲಿ ಡೆಮೊಕ್ರೆಟಿಕ್ ಅಭ್ಯರ್ಥಿ ಟಿಮ್ ರಯಾನ್ ಅವರನ್ನ ಸೋಲಿಸಿದ್ರು. ವ್ಯಾನ್ಸ್ ಅವರ ರಾಜಕೀಯ ಜೀವನಕ್ಕೆ ಅವರ ಬೆಂಬಲದ ಜೊತೆಗೆ ಉಷಾ ಚಿಲುಕೂರಿ ಅವರ ಸ್ವಂತ ಹಿನ್ನೆಲೆ ಕೂಡ ಸಾಕಷ್ಟು ಪ್ರಭಾವಶಾಲಿಯಾಗಿದೆ. ಪ್ರಧಾನಿ Narendra Modi ಅವರ Russia ರಾಜಧಾನಿ ಮಾಸ್ಕೋಗೆ ಭೇಟಿ ನೀಡಿದ ಬಗ್ಗೆ Ukraine ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಟೀಕಿಸಿರುವ ಬಗ್ಗೆ ಭಾರತ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ ಅಂತ ರಾಜತಾಂತ್ರಿಕ ಮೂಲಗಳು ತಿಳಿಸಿವೆ. ಜೆಲೆನ್ಸ್ಕಿ ಟೀಕೆಗಳ ಬಗ್ಗೆ ಭಾರತದಲ್ಲಿರುವಂತಹ Ukraine ನ ರಾಯಭಾರ ಕಚೇರಿಯಲ್ಲಿ ಭಾರತ ಅಸಮಾಧಾನ ವ್ಯಕ್ತಪಡಿಸಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. Ukraine ನಲ್ಲಿ ಯುದ್ಧ ನಡೀತಾ ಇರುವಂತಹ ಸಂದರ್ಭದಲ್ಲೇ Russia ರಾಜಧಾನಿ ಮಾಸ್ಕೋಗೆ ಪ್ರಧಾನಿ Narendra Modi ಭೇಟಿ ನೀಡಿದ್ರು. ಈ ಕುರಿತು ಎಕ್ಸ್ನಲ್ಲಿ ಪ್ರತಿಕ್ರಿಯಿಸಿದಂತಹ ಜೆಲೆನ್ಸ್ಕಿ, ಮೋದಿಯವರ ಮಾಸ್ಕೋ ಭೇಟಿಯನ್ನ ದೊಡ್ಡ ನಿರಾಸೆ ಮತ್ತು ಶಾಂತಿ ಪ್ರಯತ್ನಗಳಿಗೆ ವಿನಾಶಕಾರಿ ಹೊಡೆತ ಬಿದ್ದಿದೆ ಅಂತ Ukraine ಮೇಲೆ Russia ನಡೆಸ್ತಾ ಇರುವ ಕ್ಷಿಪಣಿ ದಾಳಿ ಬಗ್ಗೆ ಉಲ್ಲೇಖಿಸಿದರು. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ನಾಯಕ ಮಾಸ್ಕೋದಲ್ಲಿ ವಿಶ್ವದ ಅತ್ಯಂತ ರಕ್ತಸಿಕ್ತ ಅಪರಾಧಿಯನ್ನು ತಬ್ಬಿಕೊಳ್ಳೋದನ್ನು ನೋಡಲು ಬೇಸರವಾಗ್ತಾ ಇದೆ. ಶಾಂತಿಯ ಪ್ರಯತ್ನಗಳಿಗೆ ಭಾರಿ ನಿರಾಸೆ ಮೂಡಿಸೋದ್ರ ಜೊತೆಗೆ ವಿನಾಶಕಾರಿ ಹೊಡೆತ ಬಿದ್ದಂತಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಇಪ್ಪತ್ತೆರಡನೇ ಭಾರತ Russia ವಾರ್ಷಿಕ ಸಭೆಗಾಗಿ ಪ್ರಧಾನಿ ಮೋದಿಯವರು ಜುಲೈ ಎಂಟು ಮತ್ತು ಒಂಬತ್ತರಂದು Russia ಗೆ ಭೇಟಿ ನೀಡಿದರು. ಶೃಂಗಸಭೆಯ ಬಗ್ಗೆ ಮಾತನಾಡಿದ್ದ ಮೋದಿ, ಶಾಂತಿ ಸ್ಥಾಪನೆಗೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು, ಯುದ್ಧಗಳಿಂದ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ ಅಂತ Russia ಅಧ್ಯಕ್ಷ Vladimir Putin ಅವರಿಗೆ ಕಿವಿಮಾತು ಹೇಳಿದ್ರು. ಇನ್ನು ಮುಂದಿನ ಪೀಳಿಗೆಯ ಉಜ್ವಲ ಭವಿಷ್ಯಕ್ಕಾಗಿ ಶಾಂತಿ ಸ್ಥಾಪನೆ ಪ್ರಕ್ರಿಯೆಗೆ ಆದ್ಯತೆ ನೀಡಬೇಕು ಅಂತ ಒಬ್ಬ ಸ್ನೇಹಿತನಾಗಿ ನಾನು ಪುಟಿನ್ ಅವರಿಗೆ ಹೇಳಿದ್ದೇನೆ ಅಂತ ಮೋದಿ ತಿಳಿಸಿದ್ರು. ಸ್ನೇಹಿತರೆ, Ukraine ಮತ್ತು Russia ನಡುವೆ ನಡೀತಾ ಇರುವಂತಹ ಯುದ್ಧದ ಬಗ್ಗೆ ನಿಮಗೆ ಗೊತ್ತಿರಬಹುದು. Russia Ukraine ನ ಮೇಲೆ ಅತ್ಯಂತ ತೀವ್ರವಾಗಿ ದಾಳಿ ನಡೆಸ್ತಾ ಇದೆ. Ukraine ಅಂತೂ ಜರ್ಜರಿತವಾಗಿ ಹೋಗಿದೆ. ಇದೀಗ Russia ದೊಂದಿಗೆ ಭಾರತಕ್ಕಿರುವಂತಹ ದೀರ್ಘಕಾಲದ ಸಂಬಂಧವನ್ನ ಬಳಸಿಕೊಂಡು Ukraine ನಲ್ಲಿ Russia ಅಕ್ರಮವಾಗಿ ಮಾಡ್ತಾ ಇರುವಂತಹ ಯುದ್ಧವನ್ನ ಕೊನೆಗೊಳಿಸುವಂತೆ ಅಧ್ಯಕ್ಷ Vladimir Putin, Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ಗೆ ಭಾರತ ಒತ್ತಾಯಿಸಬೇಕು, ಭಾರತ ಹೇಳಬೇಕು ಅಂತ ಯುಎಸ್ ಈಗ ಒತ್ತಾಯಿಸ್ತಾ ಇದೆ. ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ನ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಭಾರತ Russia ಬಲವಾದ ಬಾಂಧವ್ಯವನ್ನ ಹೊಂದಿದೆ, ಅದನ್ನ ಅಮೆರಿಕ ಗಮನಿಸಿದೆ. ಹಾಗೆ ಈ ಸಂಬಂಧವನ್ನ ಗೌರವಿಸುವಂತಹ ನಾವು ಪುಟಿನ್ ಅವರಿಗೆ ಭಾರತ ಯುದ್ಧವನ್ನ ನಿಲ್ಲಿಸುವಂತೆ ಕಿವಿ ಮಾತನ್ನ ಹೇಳಬೇಕು ಅಂತ ಹೇಳಿದೆ. ಇನ್ನು ಭಾರತ Russia ದೊಂದಿಗೆ ಅತ್ಯಂತ ಹಳೆಯ ಸಂಬಂಧವನ್ನ ಹೊಂದಿರೋದ್ರಿಂದ Russia ಏನ್ ಮಾಡ್ತಾ ಇದೆ ಅನ್ನುವಂಥದ್ದು ಭಾರತಕ್ಕೆ ಗೊತ್ತಿದೆ. ಹಾಗಾಗಿ ಆ ಸಂಬಂಧವನ್ನ ಭಾರತ ಬಳಸ್ಕೊಂಡು ಈ ಯುದ್ಧವನ್ನ ಕೊನೆಗೊಳಿಸುವಂತೆ ಭಾರತ ಒತ್ತಾಯಿಸಬೇಕು ಅನ್ನುವಂತಹ ಮಾತನ್ನ ಅಮೆರಿಕ ಹೇಳಿದೆ. ಅಂದ್ರೆ ಪುಟಿನ್ ತನ್ನ ಕಾನೂನು ಬಾಹಿರ ಯುದ್ಧವನ್ನ ಕೊನೆಗೊಳಿಸಬೇಕು, ಸಂಘರ್ಷ ಕೊನೆಯಾದ್ರೆ ಶಾಂತಿ ನೆಲೆಯುತ್ತೆ ಅನ್ನುವಂತಹ ವಿಚಾರವನ್ನ ಭಾರತ Russia ಗೆ ತಿಳಿಸಬೇಕು ಅಂತ ಅಮೆರಿಕ ಹೇಳಿದೆ. ಇನ್ನು ಭಾರತ Russia ಭೇಟಿಗೆ ಅಮೆರಿಕ ಒಂದ್ ರೀತಿಯಲ್ಲಿ ಕೋಪಗೊಂಡಿದೆ. ಈ ಹಿಂದೆ ನಾವು ಈ ವಿಷಯವನ್ನ ತಿಳಿಸಿದ್ವಿ. ಇನ್ನು ಭಾರತ Russia ದೊಂದಿಗೆ ಭೇಟಿಯನ್ನ ಹೊಂದಬಾರ್ದು, Russia ಭೇಟಿಯನ್ನ ಮಾಡಬಾರ್ದು ಅಂತ ಹೇಳಿ ಅಮೆರಿಕ ವಾರ್ನಿಂಗ್ ಕೊಟ್ಟಿತ್ತು. ಆದ್ರೆ ಭಾರತದನ್ನ ಕ್ಯಾರೆ ಅಂದೇ ಹೋಗಿತ್ತು. ಯಾಕಂತ ಹೇಳಿದ್ರೆ Russia ಗೆ China ಹತ್ತಿರವಾಗ್ತಾ ಇದೆ, ಇದು ಭಾರತಕ್ಕೆ ತಲೆಬಿಸಿ ತರುವಂತಹ ವಿಚಾರ. ಹಾಗಾಗಿ ಭಾರತ Russia ದೊಂದಿಗೆ ಕೂಡ ಉತ್ತಮ ಸಂಬಂಧವನ್ನ ಇಟ್ಕೊಳ್ಬೇಕು, ಹಾಗೆ ಅಮೆರಿಕದೊಂದಿಗೆ ಕೂಡ ಉತ್ತಮ ಸಂಬಂಧವನ್ನ ಇಟ್ಕೊಳ್ಬೇಕು. ಹಾಗಾಗಿ ಭಾರತ ತನಗೆ ಆಗಿರುವಂತಹ ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಅಮೆರಿಕ ಮಾತ್ರ ಭಾರತಕ್ಕೆ ಏನಾದ್ರೂ ಒಂದು ವಿಷಯದಲ್ಲಿ ಚುಚ್ಚುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಈಗ ಉದಾಹರಣೆಗೆ ಅಂತ ಹೇಳಿದ್ರೆ ಇದೇ ವಿಷಯ. ಈ ಹಿಂದೆ Narendra Modi Russia ಗೆ ಹೋದಾಗ ಯುದ್ಧವನ್ನು ನಿಲ್ಲಿಸಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇದೀಗ ಪುನಃ ಅಮೆರಿಕ ಒಂದ್ ರೀತಿಯಲ್ಲಿ ಭಾರತದ ಮೇಲೆ ಪ್ರೆಷರ್ ಹಾಕ್ತಾ ಇರುವಂತೆ ಕಾಣ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.